ಈ ಬಂಗ್ಲೆಗುಡ್ಡೆಯ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ತನಿಖೆ ನಡೀತಾ ಇದೆ, ಅದರ ಜೊತೆಯಲ್ಲಿ ಶೋಧ ಕೂಡ ಕೂಡ ಅಟ್ ಎ ಟೈಮ್ ನಡೀತಾ ಇದೆ. ಈ ಬಂಗ್ಲೆಗುಡ್ಡದ ರಹಸ್ಯದ ಹಿಂದೆ ಈಗ S I T ಬಿದ್ದಿದೆ. ಕಳೆದ ಎರಡು ದಿನಗಳಲ್ಲಿ ಒಟ್ಟು ಏಳು ತಲೆಬುರುಡೆ ಈಗ ಪತ್ತೆಯಾಗಿರೋದು. ಇವತ್ತು ಮೂರನೇ ದಿನದ ಶೋಧ ಕಾರ್ಯ. ಬಂಗ್ಲೆಗುಡ್ಡದಲ್ಲಿ ಶೋಧ ಮಾಡುತ್ತಾ S I T ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯ ಮೇಲೆ ಶೋಧ ನಡೀತಾ ಇದೆ. ಜೊತೆಯಲ್ಲಿ vittal gowda ಹೇಳಿಕೆ. ಮೂರನೇ ದಿನವೂ ಕೂಡ ಇವತ್ತು ಶೋಧ ಹಾಗಾದ್ರೆ ನಡೆಯುತ್ತಾ, ಶೋಧ ಕಾರ್ಯ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ಎರಡು ದಿನಗಳು ಶೋಧ ಕಾರ್ಯ ನಡೀತು. ಒಂಬತ್ತು ಮಾರ್ಕಿಂಗ್ ಮಾಡ್ಕೊಂಡಿದ್ರು. ಒಂಬತ್ತು ಮಾರ್ಕಿಂಗ್ಗಳಲ್ಲಿ ಏಳು ತಲೆಬುರುಡೆ ಸಿಕ್ಕಿರೋದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಅದನ್ನ ಡಬ್ಬದಲ್ಲಿ ಹಾಕಿ ಆನಂತರ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ಇವತ್ತು ಕೂಡ ಬಂಗ್ಲೆಗುಡ್ಡದಲ್ಲಿ ಶೋಧ ಹಾಗಾದ್ರೆ ನಡೆಯುತ್ತಾ, ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೆಯುತ್ತಾ, ಶೋಧ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ನಿನ್ನೆ ಡೆವಲಪ್ಮೆಂಟ್ಸ್ ಅನ್ನ ಗಮನಿಸಿದ್ವಿ. ಮೊನ್ನೆ ಶೋಧ ಕಾರ್ಯವನ್ನ ಆರಂಭಿಸಿದ್ರು, ಮೊದಲ ದಿನದ ಶೋಧ ಕಾರ್ಯ. ಆಗ ತಲೆಬುರುಡೆಗಳ ಪತ್ತೆ ಆದವು, ಅದರ ಜೊತೆಯಲ್ಲಿ ನೂರು ಮೂಳೆಗಳ ಪತ್ತೆ ಆದವು ಅನ್ನುವಂತ ಮಾಹಿತಿ. ಆ ನಂತರ ನಿನ್ನೆಯೂ ಕೂಡ ಶೋಧ ಕಾರ್ಯ ಮುಂದುವರಿಯಿತು. ಎರಡನೇ ದಿನದ ಈ ಶೋಧ ಕಾರ್ಯ, ಆ ಸಂದರ್ಭದಲ್ಲೂ ಕೂಡ ಈ ಮಾರ್ಕಿಂಗ್ ಮಾಡಿಕೊಂಡಂತ ಜಾಗದಲ್ಲಿ ತಲೆಬುರುಡೆಗಳೇನ್ ಸಿಕ್ತು ಅದನ್ನ ಕೂಡ ವಶಕ್ಕೆ ಪಡೆದ್ರು. ಆ ನಂತರ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿದ್ದಾರೆ. ಅದರ ಪರೀಕ್ಷೆಯು ಕೂಡ ನಡೆಯುತ್ತೆ. ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ. ಈ ಅಸ್ಥಿಪಂಜರದ ಜೊತೆಗೆ ಮೂಳೆಯನ್ನ ಜೋಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಗಳು ನಡೆಯುತ್ತೆ. ಆ ನಂತರದಲ್ಲಿ ಪತ್ತೆ ಹಚ್ಚುವಂತ ಕಾರ್ಯ ಇವತ್ತು ಕೂಡ. ಹಾಗಾದ್ರೆ ಮೂರನೇ ದಿನದ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆ. ಈ ಬಂಗ್ಲೆಗುಡ್ಡೆಯ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ತನಿಖೆ ನಡೀತಾ ಇದೆ, ಅದರ ಜೊತೆಯಲ್ಲಿ ಶೋಧ ಕೂಡ ಅಟ್ ಎ ಟೈಮ್ ನಡೀತಾ ಇದೆ. ಈ ಬಂಗ್ಲೆಗುಡ್ಡದ ರಹಸ್ಯದ ಹಿಂದೆ ಈಗ S I T ಬಿದ್ದಿದೆ. ಕಳೆದ ಎರಡು ದಿನಗಳಲ್ಲಿ ಒಟ್ಟು ಏಳು ತಲೆಬುರುಡೆ ಈಗ ಪತ್ತೆಯಾಗಿರೋದು. ಇವತ್ತು ಮೂರನೇ ದಿನದ ಶೋಧ ಕಾರ್ಯ. ಬಂಗ್ಲೆಗುಡ್ಡದಲ್ಲಿ ಶೋಧ ಮಾಡುತ್ತಾ S I T ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯ ಮೇಲೆ ಶೋಧ ನಡೀತಾ ಇದೆ. ಜೊತೆಯಲ್ಲಿ vittal gowda ಹೇಳಿಕೆ. ಮೂರನೇ ದಿನವೂ ಕೂಡ ಇವತ್ತು ಶೋಧ ಹಾಗಾದ್ರೆ ನಡೆಯುತ್ತಾ, ಶೋಧ ಕಾರ್ಯ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ಎರಡು ದಿನಗಳು ಶೋಧ ಕಾರ್ಯ ನಡೀತು. ಒಂಬತ್ತು ಮಾರ್ಕಿಂಗ್ ಮಾಡ್ಕೊಂಡಿದ್ರು. ಒಂಬತ್ತು ಮಾರ್ಕಿಂಗ್ಗಳಲ್ಲಿ ಏಳು ತಲೆಬುರುಡೆ ಸಿಕ್ಕಿರೋದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಅದನ್ನ ಡಬ್ಬದಲ್ಲಿ ಹಾಕಿ ಆನಂತರ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ.
ಇವತ್ತು ಕೂಡ ಬಂಗ್ಲೆಗುಡ್ಡದಲ್ಲಿ ಶೋಧ ಹಾಗಾದ್ರೆ ನಡೆಯುತ್ತಾ? ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೆಯುತ್ತಾ, ಶೋಧ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ನಿನ್ನೆ ಡೆವಲಪ್ಮೆಂಟ್ಸ್ ಅನ್ನ ಗಮನಿಸಿದ್ವಿ. ಮೊನ್ನೆ ಶೋಧ ಕಾರ್ಯವನ್ನ ಆರಂಭಿಸಿದ್ರು, ಮೊದಲ ದಿನದ ಶೋಧ ಕಾರ್ಯ. ಆಗ ತಲೆಬುರುಡೆಗಳ ಪತ್ತೆ ಆದವು, ಅದರ ಜೊತೆಯಲ್ಲಿ ನೂರು ಮೂಳೆಗಳ ಪತ್ತೆ ಆದವು ಅನ್ನುವಂತ ಮಾಹಿತಿ. ಆ ನಂತರ ನಿನ್ನೆಯೂ ಕೂಡ ಶೋಧ ಕಾರ್ಯ ಮುಂದುವರಿಯಿತು. ಎರಡನೇ ದಿನದ ಈ ಶೋಧ ಕಾರ್ಯ, ಆ ಸಂದರ್ಭದಲ್ಲೂ ಕೂಡ ಈ ಮಾರ್ಕಿಂಗ್ ಮಾಡಿಕೊಂಡಂತ ಜಾಗದಲ್ಲಿ ತಲೆಬುರುಡೆಗಳೇನ್ ಸಿಕ್ತು ಅದನ್ನ ಕೂಡ ವಶಕ್ಕೆ ಪಡೆದ್ರು. ಆ ನಂತರ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿದ್ದಾರೆ. ಅದರ ಪರೀಕ್ಷೆಯು ಕೂಡ ನಡೆಯುತ್ತೆ. ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ. ಈ ಅಸ್ಥಿಪಂಜರದ ಜೊತೆಗೆ ಮೂಳೆಯನ್ನ ಜೋಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಗಳು ನಡೆಯುತ್ತೆ. ಆ ನಂತರದಲ್ಲಿ ಪತ್ತೆ ಹಚ್ಚುವಂತ ಕಾರ್ಯ ಇವತ್ತು ಕೂಡ ಹಾಗಾದ್ರೆ ಮೂರನೇ ದಿನದ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆ. ಈ ಬಂಗ್ಲೆಗುಡ್ಡೆಯ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ತನಿಖೆ ನಡೀತಾ ಇದೆ, ಅದರ ಜೊತೆಯಲ್ಲಿ ಶೋಧ ಕೂಡ ಅಟ್ ಎ ಟೈಮ್ ನಡೀತಾ ಇದೆ. ಈ ಬಂಗ್ಲೆಗುಡ್ಡದ ರಹಸ್ಯದ ಹಿಂದೆ ಈಗ ಎಸ್ I T ಬಿದ್ದಿದೆ. ಕಳೆದ ಎರಡು ದಿನಗಳಲ್ಲಿ ಒಟ್ಟು ಏಳು ತಲೆಬುರುಡೆ ಈಗ ಪತ್ತೆಯಾಗಿರೋದು. ಇವತ್ತು ಮೂರನೇ ದಿನದ ಶೋಧ ಕಾರ್ಯ ಬಂಗ್ಲೆಗುಡ್ಡದಲ್ಲಿ ಶೋಧ ಮಾಡುತ್ತಾ ಎಸ್ I T ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯ ಮೇಲೆ ಶೋಧ ನಡೀತಾ ಇದೆ. ಜೊತೆಯಲ್ಲಿ vittal gowda ಹೇಳಿಕೆ. ಮೂರನೇ ದಿನವೂ ಕೂಡ ಇವತ್ತು ಶೋಧ ಹಾಗಾದ್ರೆ ನಡೆಯುತ್ತಾ, ಶೋಧ ಕಾರ್ಯ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ಎರಡು ದಿನಗಳು ಶೋಧ ಕಾರ್ಯ ನಡೀತು. ಒಂಬತ್ತು ಮಾರ್ಕಿಂಗ್ ಮಾಡ್ಕೊಂಡಿದ್ರು. ಒಂಬತ್ತು ಮಾರ್ಕಿಂಗ್ಗಳಲ್ಲಿ ಏಳು ತಲೆಬುರುಡೆ ಸಿಕ್ಕಿರೋದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಅದನ್ನ ಡಬ್ಬದಲ್ಲಿ ಹಾಕಿ ಆನಂತರ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ಇವತ್ತು ಕೂಡ ಬಂಗ್ಲೆಗುಡ್ಡದಲ್ಲಿ ಶೋಧ ಹಾಗಾದ್ರೆ ನಡೆಯುತ್ತಾ, ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೆಯುತ್ತಾ, ಶೋಧ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ನಿನ್ನೆ ಡೆವಲಪ್ಮೆಂಟ್ಸ್ ಅನ್ನ ಗಮನಿಸಿದ್ವಿ. ಮೊನ್ನೆ ಶೋಧ ಕಾರ್ಯವನ್ನ ಆರಂಭಿಸಿದ್ರು, ಮೊದಲ ದಿನದ ಶೋಧ ಕಾರ್ಯ. ಆಗ ತಲೆಬುರುಡೆಗಳ ಪತ್ತೆ ಆದವು, ಅದರ ಜೊತೆಯಲ್ಲಿ ನೂರು ಮೂಳೆಗಳ ಪತ್ತೆ ಆದವು ಅನ್ನುವಂತ ಮಾಹಿತಿ. ಆ ನಂತರ ನಿನ್ನೆಯೂ ಕೂಡ ಶೋಧ ಕಾರ್ಯ ಮುಂದುವರಿಯಿತು. ಎರಡನೇ ದಿನದ ಈ ಶೋಧ ಕಾರ್ಯ, ಆ ಸಂದರ್ಭದಲ್ಲೂ ಕೂಡ ಈ ಮಾರ್ಕಿಂಗ್ ಮಾಡಿಕೊಂಡಂತ ಜಾಗದಲ್ಲಿ ತಲೆಬುರುಡೆಗಳೇನ್ ಸಿಕ್ತು ಅದನ್ನ ಕೂಡ ವಶಕ್ಕೆ ಪಡೆದ್ರು. ಆ ನಂತರ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿದ್ದಾರೆ. ಅದರ ಪರೀಕ್ಷೆಯು ಕೂಡ ನಡೆಯುತ್ತೆ. ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ. ಈ ಅಸ್ಥಿಪಂಜರದ ಜೊತೆಗೆ ಮೂಳೆಯನ್ನ ಜೋಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಗಳು ನಡೆಯುತ್ತೆ. ಆ ನಂತರದಲ್ಲಿ ಪತ್ತೆ ಹಚ್ಚುವಂತ ಕಾರ್ಯ ಇವತ್ತು ಕೂಡ ಹಾಗಾದ್ರೆ ಮೂರನೇ ದಿನದ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆ.
ಈ ಬಂಗ್ಲೆಗುಡ್ಡೆಯ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದೆ. ತನಿಖೆ ನಡೀತಾ ಇದೆ, ಅದರ ಜೊತೆಯಲ್ಲಿ ಶೋಧ ಕೂಡ ಅಟ್ ಎ ಟೈಮ್ ನಡೀತಾ ಇದೆ. ಈ ಬಂಗ್ಲೆಗುಡ್ಡದ ರಹಸ್ಯದ ಹಿಂದೆ ಈಗ S I T ಬಿದ್ದಿದೆ. ಕಳೆದ ಎರಡು ದಿನಗಳಲ್ಲಿ ಒಟ್ಟು ಏಳು ತಲೆಬುರುಡೆ ಈಗ ಪತ್ತೆಯಾಗಿರೋದು. ಇವತ್ತು ಮೂರನೇ ದಿನದ ಶೋಧ ಕಾರ್ಯ ಬಂಗ್ಲೆಗುಡ್ಡದಲ್ಲಿ ಶೋಧ ಮಾಡುತ್ತಾ S I T ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೆಯ ಮೇಲೆ ಶೋಧ ನಡೀತಾ ಇದೆ. ಜೊತೆಯಲ್ಲಿ vittal gowda ಹೇಳಿಕೆ. ಮೂರನೇ ದಿನವೂ ಕೂಡ ಇವತ್ತು ಶೋಧ ಹಾಗಾದ್ರೆ ನಡೆಯುತ್ತಾ, ಶೋಧ ಕಾರ್ಯ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ಎರಡು ದಿನಗಳು ಶೋಧ ಕಾರ್ಯ ನಡೀತು. ಒಂಬತ್ತು ಮಾರ್ಕಿಂಗ್ ಮಾಡ್ಕೊಂಡಿದ್ರು. ಒಂಬತ್ತು ಮಾರ್ಕಿಂಗ್ಗಳಲ್ಲಿ ಏಳು ತಲೆಬುರುಡೆ ಸಿಕ್ಕಿರೋದು, ಅದರ ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಅದನ್ನ ಡಬ್ಬದಲ್ಲಿ ಹಾಕಿ ಆನಂತರ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ಇವತ್ತು ಕೂಡ ಬಂಗ್ಲೆಗುಡ್ಡದಲ್ಲಿ ಶೋಧ ಹಾಗಾದ್ರೆ ನಡೆಯುತ್ತಾ, ಮೂರನೇ ದಿನದ ಶೋಧ ಕಾರ್ಯಾಚರಣೆ ನಡೆಯುತ್ತಾ, ಶೋಧ ಮುಂದುವರಿಯುತ್ತಾ ಅನ್ನುವಂತ ಪ್ರಶ್ನೆ. ನಿನ್ನೆ ಡೆವಲಪ್ಮೆಂಟ್ಸ್ ಅನ್ನ ಗಮನಿಸಿದ್ವಿ. ಮೊನ್ನೆ ಶೋಧ ಕಾರ್ಯವನ್ನ ಆರಂಭಿಸಿದ್ರು, ಮೊದಲ ದಿನದ ಶೋಧ ಕಾರ್ಯ. ಆಗ ತಲೆಬುರುಡೆಗಳ ಪತ್ತೆ ಆದವು, ಅದರ ಜೊತೆಯಲ್ಲಿ ನೂರು ಮೂಳೆಗಳ ಪತ್ತೆ ಆದವು ಅನ್ನುವಂತ ಮಾಹಿತಿ. ಆ ನಂತರ ನಿನ್ನೆಯೂ ಕೂಡ ಶೋಧ ಕಾರ್ಯ ಮುಂದುವರಿಯಿತು. ಎರಡನೇ ದಿನದ ಈ ಶೋಧ ಕಾರ್ಯ, ಆ ಸಂದರ್ಭದಲ್ಲೂ ಕೂಡ ಈ ಮಾರ್ಕಿಂಗ್ ಮಾಡಿಕೊಂಡಂತ ಜಾಗದಲ್ಲಿ ತಲೆಬುರುಡೆಗಳೇನ್ ಸಿಕ್ತು ಅದನ್ನ ಕೂಡ ವಶಕ್ಕೆ ಪಡೆದ್ರು. ಆ ನಂತರ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿದ್ದಾರೆ. ಅದರ ಪರೀಕ್ಷೆಯು ಕೂಡ ನಡೆಯುತ್ತೆ. ಜೊತೆಯಲ್ಲಿ ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿದೆ. ಈ ಅಸ್ಥಿಪಂಜರದ ಜೊತೆಗೆ ಮೂಳೆಯನ್ನ ಜೋಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಗಳು ನಡೆಯುತ್ತೆ. ಆ ನಂತರದಲ್ಲಿ ಪತ್ತೆ ಹಚ್ಚುವಂತ ಕಾರ್ಯ ಇವತ್ತು ಕೂಡ. ಹಾಗಾದ್ರೆ ಮೂರನೇ ದಿನದ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆ.